100 100 ಗ್ರಾಮ ತೂಕ ಹೆಚ್ಚಾಯ್ತೆಂದು ಫೈನಲ್ನಲ್ಲಿ ನಿಷೇಧ ಹೇರಲಾಯಿತು. ಚಿಕ್ಕ ವಯಸ್ಸಲ್ಲಿ ಅಪ್ಪನ ಕಳೆದುಕೊಂಡ ಹುಡುಗಿ ಕುಸ್ತಿಯಲ್ಲಿ ಪ್ರವೀಣೆ. ಹೆಣ್ಣು ಬಾಕರ ವಿರುದ್ಧ ಹೋರಾಡಿದ ದಿಟ್ಟ ಮಹಿಳೆ. ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಎಂದೂ ಸೋಲದ ಹುಡುಗಿಯನ್ನ ಕೊನೆಯ 10 ಸೆಕೆಂಡ್ಗಳಲ್ಲಿ 2 ಅಂಕ ಗಳಿಸಿ ವಿಜೇತರಾದಳು. ಕೋಟ್ಯಂತರ ಭಾರತೀಯರ ಮನಸ್ಸನ್ನು ಗೆದ್ದ ಧೀರ ಹುಡುಗಿ ವಿನೇಶ. ಏನಾಯಿತು? ಯಾಕಾಯಿತು? ಹೇಗಾಯಿತು ಇದೆಲ್ಲ? ಎಷ್ಟೊಂದು ಪ್ರಶ್ನೆಗಳು, ಯಾರು ಉತ್ತರಿಸುವರು? 100 100 ಗ್ರಾಂ ತೂಕ ಹೆಚ್ಚಾಯಿತೆಂದು ನಿನ್ನನ್ನು ಫೈನಲ್ ಆಡದಂತೆ ತಡೆಯಲಾಯಿತು. ಅದೆಂಥ ನಿಯಮ, ಇದೆಂಥ ಅನರ್ಹತೆ? ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ. ಬೆಳಿಗ್ಗೆ ಈ ಸುದ್ದಿ ಹರಡುವಾಗಲೇ ಎದೆ ಒಡೆದು ಹೋದಂತಾಗಿತ್ತು. ಜೀವ ತಳಮಳಿಸಿ ಹೋಗಿತ್ತು. ಎಷ್ಟೋ ಜನ ಬಿಕ್ಕಿ ಬಿಕ್ಕಿ ಅತ್ತರು. ನೀನೆಷ್ಟು ಅತ್ತು ಬಿಟ್ಟೆಯೋ ಏನೋ ಗೊತ್ತಿಲ್ಲ. ವಿನೇಶ, ಜಗತ್ತಿನ ಎಲ್ಲ ದೇಶಗಳು ಕೂಡಿ ಆಡುವ ಒಲಿಂಪಿಕ್ಸ್, ಅದರಲ್ಲಿ ಒಂದು ಚಿನ್ನದ ಅಥವಾ ಬೆಳ್ಳಿಯ ಪದಕ ನೀನು ತರುವೆ ಎಂಬುದಷ್ಟೇ ನಮ್ಮ ಆಸೆಯಾಗಿರಲಿಲ್ಲ. ಎಷ್ಟೊಂದು ಜನರಿಗೆ ನೀನು ಉತ್ತರಿಸಬೇಕಿತ್ತು. ಎಷ್ಟೊಂದು ಅವಮಾನಗಳ ಲೆಕ್ಕ ಚುಕ್ತಾ ಮಾಡಬೇಕಾಗಿತ್ತು. ಎಷ್ಟೊಂದು ಹುಡುಗಿಯರಿಗೆ ಸ್ಫೂರ್ತಿ ಉಕ್ಕಿಸಬೇಕಾಗಿತ್ತು. ಚಿಕ್ಕ ವಯಸ್ಸಲ್ಲೇ ಅಪ್ಪನ ಕಳೆದುಕೊಂಡು ಬೆಳೆದ ಹುಡುಗಿ ನೀನು, ಕುಸ್ತಿಯಲ್ಲಿ ಪ್ರವೀಣೆ. ಅದರ ಆಚೆಗೂ ನೀನು ತೋರಿದ ಹೋರಾಟ ಅದು ಈಗ ಇತಿಹಾಸ. ಹೇಗೆ ನಡೆಸಿಕೊಂಡೆವು ನಾವು ನಿನ್ನನ್ನು? ಹೆಣ್ಣು ಬಾಕರನ್ನು ಕುಸ್ತಿ ಫೆಡರೇಷನ್ನಿಂದ ದೂರವಿಡಿ ಎಂದು ನೀನು ಬೀದಿಗೆ ಬಂದು ಹೋರಾಡಿದೆ. ನಿನ್ನನ್ನು ಬೀದಿಯಲ್ಲಿ ಎಳೆದಾಡಿ ನಿನ್ನ ಆತ್ಮಸ್ಥೈರ್ಯ ಉಡುಗಿಸುವ ಪ್ರಯತ್ನ ನಡೆಸಲಾಯಿತು. ಒಬ್ಬ ಹೆಣ್ಣು ಮಗಳ ಮೇಲೆ ಎಷ್ಟೊಂದು ಕಾಕಿಗಳು ಮುಗಿಬಿದ್ದವಲ್ಲವೇ? ಕುಸ್ತಿಯ ಅಖಾಡದಲ್ಲಿ ಬಿದ್ದು ನೆಲ ತಟ್ಟುತ್ತಾ ನಾನಿನ್ನೂ ಸೋತಿಲ್ಲವೆಂಬಂತೆ ಅಂಗಾತ ಮಲಗಿದ್ದ ನಿನ್ನ ಆ ಚಿತ್ರವನ್ನು ಹೇಗೆ ಮರೆಯುವುದು? ಅದೆಲ್ಲ ಹಲ್ಲು ಕಚ್ಚಿ ಸಹಿಸಿ ಹಠ ಬಿಡದೆ ಹೋರಾಡಿದ ಧೀರೆ ನೀನು. ನಿನ್ನನ್ನು ಎಳೆದಾಡಿದವರಿಗೆ, ತುಳಿದವರಿಗೆ, ಹೊಸಕಿ ಹಾಕಲು ಯತ್ನಿಸಿದವರಿಗೆಲ್ಲ ಉತ್ತರ ಕೊಟ್ಟೆ. ವಿನೇಶ, ಹೋಗಲಿ ಬಿಡು. ಯಾವ ದರಿದ್ರ ಕಣ್ಣುಗಳು ನಿನ್ನ ಮೇಲೆ ಬಿದ್ದವೋ, ಯಾವ ನೀಚ ಕುತಂತ್ರಗಳು ನಿನಗೆ ಗೊತ್ತಿಲ್ಲದಂತೆ ನಡೆದವೋ, ನೀನು ಚಿನ್ನದ ಪದಕ ಧರಿಸಿ ನಿಲ್ಲುವ ಕ್ಷಣ ಅದ್ಯಾರಿಗೋ ಬೇಡವಾಗಿತ್ತು, ಅಥವಾ ಇದೆಲ್ಲವೂ ಸಹಜವಾಗಿಯೇ ನಿಯಮಬದ್ಧವಾಗಿಯೇ ನಡೆದು ಹೋಯಿತೆ? ಆಸಕ್ತಿ ಈಗ ಉಳಿದಿಲ್ಲ. ಆ ಪದಕ ಮೇಲಿನ ಮೋಹವೂ ಉಳಿದುಕೊಂಡಿಲ್ಲ. ನೀನು ಗೆದ್ದಿದ್ದರಷ್ಟೇ ಆ ಚಿನ್ನಕ್ಕೆ, ಆ ಪದಕಕ್ಕೆ ಬೆಲೆ. ಇಲ್ಲವಾದಲ್ಲಿ ಅದಕ್ಕೇನೋ ಅರ್ಥವಿದೆ.
ಅಂತಾರಾಷ್ಟ್ರೀಯ ಪದಕಗಳಲ್ಲಿ ಎಂದೂ ಸೋಲದ, ಕಳೆದ ಒಲಿಂಪಿಕ್ಸ್ನಲ್ಲಿ ಒಬ್ಬಳೇ ಒಬ್ಬ ಎದುರಾಳಿಗೂ ಒಂದಂಕವನ್ನು ಬಿಟ್ಟುಕೊಡದೆ ಚಿನ್ನ ಗೆದ್ದಿದ್ದ ಆ ಜಪಾನಿ ಹುಡುಗಿ ಎದುರು ಗೆದ್ದಾಗಲೇ ನೀನು ಗೆದ್ದಾಗಿತ್ತು. ಚಿನ್ನ ಗೆಲ್ಲುವುದೇನು, ನೀನೇ ಚಿನ್ನದ ಹುಡುಗಿಯಾಗಿದ್ದೆ. ಕೊನೆಯ 10 ಸೆಕೆಂಡ್ಗಳಲ್ಲಿ ನೀನು ಆಕೆಯ ಮೇಲೆ ಎಗರಿ ಹೋಗಿ ನೆಲಕ್ಕೆ ಕೆಡವಿ 2 ಅಂಕ ಪಡೆದು ಗೆದ್ದು ಬಿಟ್ಟೆಯಲ್ಲ, ಆ ಕ್ಷಣಗಳನ್ನು ಮರೆಯಲು ಸಾಧ್ಯವೇ? ಗೆದ್ದ ಮೇಲೆ ಯುಯಿ ಸುಸಾಕಿಯನ್ನು ತಬ್ಬಿ ಕಣ್ಣೀರುಗೆರೆಯುತ್ತಾ ನೀನು ಆಕೆಗೆ ಏನೋ ಹೇಳಿದೆಯಲ್ಲ, ಈ ಗೆಲುವು ನನಗೆ ಎಲ್ಲದಕ್ಕಿಂತ ದೊಡ್ಡದು ಎಂದು ನೀನು ಹೇಳಿರಬೇಕು ಅಲ್ಲವೇ? ಆಮೇಲಿನ ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ಗಳಲ್ಲಿ ನಿನಗೆ ಸ್ಪರ್ಧೆಯೇ ಇರಲಿಲ್ಲ. ಬರಿಯ ಫಾರ್ಮಾಲಿಟೀಸ್ ಅಷ್ಟೇ ಉಳಿದಿತ್ತು. ಹಸಿದ ಹುಲಿಯಂತೆ ಕಾಣುತ್ತಿದ್ದೆ ನೀನು. ಯಾವಾಗ ನೀನು ನಿನ್ನಡೀ ದೇಹದ ಶಕ್ತಿಯನ್ನು ತೋಳುಗಳಿಗೆ ತಂದುಕೊಂಡು ಎಳೆದು ಕೆಡವಿ ಬಿಡುತ್ತೀಯೋ ಎಂಬ ಆತಂಕದಲ್ಲೇ ನಿನ್ನ ಎದುರಾಳಿಗಳು ಸೋತು ಹೋದರು. ಇವತ್ತು ಫೈನಲ್ ನಡೆದಿದ್ರೆ ನೀನಲ್ಲದೆ ಇನ್ಯಾರು ಗೆಲ್ಲಲು ಸಾಧ್ಯವಿತ್ತು? ವಿನೇಶ, ಈ ಅನರ್ಹತೆ ನಿನ್ನ ಖ್ಯಾತೆಗೆ, ಸಾಧನೆಗೆ ಕಿಂಚಿತ್ತೂ ಊನ ತರಲಾರದು. ನಿನ್ನ ಶ್ರಮಕ್ಕೆ, ತಪಸ್ಸಿಗೆ, ಬದ್ಧತೆಗೆ, ಆತ್ಮವಿಶ್ವಾಸಕ್ಕೆ ಬೆಲೆ ಕಟ್ಟಲಾಗದು. ನೀನು ಎಂದೆಂದಿಗೂ ನಮ್ಮ ಚಾಂಪಿಯನ್. 100 ಗ್ರಾಂ ತೂಕ, ನೂರಾರು ದೇಶಗಳ ಒಲಿಂಪಿಕ್ಸ್ ಇತ್ಯಾದಿಗಳನ್ನು ಬದಿಗಿಟ್ಟರೆ ನೀನೇ ಒಂದು ದಂತಕತೆ. ಹೊಸ ಪೀಳಿಗೆಯ ಹುಡುಗಿಯರಿಗೆ ಸ್ಫೂರ್ತಿಯ ಕತೆ. ಅಷ್ಟು ಸಾಕು. ನಿನ್ನೊಂದಿಗೆ ನಿನ್ನನ್ನು ಪ್ರೀತಿಸುವ ದೇಶವಿದು. ಭಾರತ್ ಮಾತಾ ಕಿ ಜೈ.